ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ಸ್ವಾಗತ. 2017 FDA ಪ್ರಶ್ನೆ ಪತ್ರಿಕೆ ಕ್ವಶನ್ ಪೇಪರ್ ಕೋಡು 168. ಈ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೆ. ಲಾಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಹೇಳಿದ್ದೆ, ಸಾಮಾನ್ಯ ಕನ್ನಡಕ್ಕೆ ದಿನಪತ್ರಿಕೆಯನ್ನು ಓದಬೇಕಾದ್ರೆ ನೀವು ಕೆಲವೊಂದು ಪಾಯಿಂಟ್ಸ್ನ ನೋಟ್ ಮಾಡ್ಕೋಬೋದು ಅಂತ. ಅದರಲ್ಲೂ ಪದಗಳ ಸರಿರೂಪಕ್ಕೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಉತ್ತಮವಾದಂಥ ನೋಟ್ಸ್ನ ನೀವು ಪ್ರಿಪೇರ್ ಮಾಡ್ಕೋಬೋದು. ಉದಾಹರಣೆಗೆ ಪದಗಳ ಸರಿರೂಪ ಬರ್ಕೊಳೋದ್ರ ಜೊತೆಗೆ ನೀವೇ ಬೇಕಾದರೆ MCQನು ಮಾಡ್ಕೋಬೋದು. ಯಾವ ರೀತಿ ಪ್ರಶ್ನೆ ಪತ್ರಿಕೆಯಲ್ಲಿ MCQ ಮಾಡಿರ್ತಾರೆ ಆ ರೀತಿ. ಇದರಲ್ಲಿ ಯಾವುದು ಸರಿ ಅಂತ ಹೇಳ್ಬಿಟ್ಟು ಗುರುತಿಸ್ಬೇಕು ಅಥವಾ ನೀವು ನೋಟ್ ಮಾಡ್ಕೋಬೇಕು. ಅಂದರೆ ಯಾವ್ಯಾವ ರೀತಿ ಆಪ್ಷನ್ಗಳನ್ನ ಮಾಡಬಹುದು. ಎಸ್ ಪ್ಲೀಸ್. ಈ ಪದ ಇತ್ತು, ನಾನಿನ್ನೂ ಸಾಕಷ್ಟಿತ್ತು, ನಾನು ಒಂದು ತಗೊಂಡೆ. ಈ ರೀತಿ 4 ಆಪ್ಷನ್ಗಳನ್ನ ಮಾಡ್ತಾರೆ. 4 ಆಪ್ಷನ್ಗಳಲ್ಲಿ ನೀವು ಯಾವುದು ಅಂತ ಗುರುತಿಸೋಕೆ ನೀವು ಪದವನ್ನು ಓದಿರ್ತೀರ, ಮಾದಕ ದ್ರವ್ಯ ಅಂತ. ಆದರೆ ಈ ರೀತಿ 4 ಆಪ್ಷನ್ಗಳು ಮಾಡಿದಾಗ ಎಲ್ಲೆಲ್ಲಿ ವ್ಯತ್ಯಾಸ ಆಗಿದೆ, ದಾ ಮಹಾಪ್ರಾಣ, ಇಲ್ಲಿ ದ್ರವ್ಯ, ಇದರಲ್ಲಿ ದಾ ಮಹಾಪ್ರಾಣ, ಮತ್ತು ದಾ ಮಾದಕ ಇಲ್ಲಿ ಮಹಾಪ್ರಾಣ, ಮತ್ತು ದ್ರವ್ಯ ಇಲ್ಲಿ ಮಹಾಪ್ರಾಣ ಬಳಕೆ ಆಗಿದೆ. ಇಲ್ಲಿ ಎರಡು ಕಡೆನೂ ಮಹಾಪ್ರಾಣ ಬಳಕೆ ಆಗಿಲ್ಲ. ಈ ರೀತಿ ಆಪ್ಷನ್ಗಳನ್ನ ಮಾಡಿದಾಗ ಸ್ವಲ್ಪ ಗೊಂದಲ ಆಗುತ್ತೆ, ಮತ್ತು ಉತ್ತರಗಳು ಗೊತ್ತಿದ್ರೂ ನಾವು ಬರೆಯೋದು ಕಷ್ಟ ಆಗುತ್ತೆ. ನೀವು ಈ ರೀತಿ ಡೈಲಿ ಪದಗಳನ್ನ ನೋಡಿಕೊಂಡು ಬರ್ಕೊಂಡು ಅದ್ರ ಬಗ್ಗೆ ಗಮನ ಹರಿಸಿದ್ರೆ ಖಂಡಿತ ಪರೀಕ್ಷೆನಲ್ಲಿ ತಪ್ಪು ಮಾಡಲ್ಲ. ಆಪ್ಷನ್ 1 ಉತ್ತರ. ನೀವು ನೆನ್ಪಿಟ್ಕೋಬೇಕಾದ್ರೆ ಮಾದಕ ದ್ರವ್ಯ ಅನ್ನೋ ಪದದಂತಲ್ಲಿ ದಾಗೆ ಮಹಾಪ್ರಾಣ ಬರಲ್ಲ ಅಂತ ನೆನ್ಪಿಟ್ಕೊಂಡಿದ್ರೆ ಆಗ ನಿಮಗೆ ಉತ್ತರ ಈಸಿ ಆಗುತ್ತೆ.
ಲಾಸ್ಟ್ ಕ್ಲಾಸಲ್ಲಿ 72ನೇ ಪ್ರಶ್ನೆವರೆಗೆ ನೋಡಿದ್ದೆ. 73ನೇ ಪ್ರಶ್ನೆ, ಪ್ರಾಚೀನ ಕಾಲದಲ್ಲಿ ಕನ್ನಡ ನಾಡು ಕಾವೇರಿಯಿಂದ ಹಿಡಿದು ಗಂಗಾ ನದಿಯ ತನಕ ಹರಡಿತ್ತು ಎಂದು ಪ್ರಸಿದ್ಧಿಯಾಗಿತ್ತು. ಇಲ್ಲಿ ತಪ್ಪಿದೆಯಾ ಅಂತ ನೋಡಬೇಕು. ತಪ್ಪಿದ್ರೆ ಈ ನಾಲ್ಕು ಉತ್ತರದಲ್ಲಿ ಯಾವುದು ಸರಿ ಇದೆಯೋ ಅದನ್ನು ಗುರುತಿಸಬೇಕು. ಶ್ರೀ ವಿಜಯನ ಕವಿರಾಜ ಮಾರ್ಗ ಕನ್ನಡದ ಮೊದಲ ಉಪಲಬ್ಧ ಗ್ರಂಥ, ಕನ್ನಡದ ಮೊದಲ ಅಲಂಕಾರ ಗ್ರಂಥ. ಮೊದಲು ಅದನ್ನು ಅಮೋಘವರ್ಷ ನೃಪತುಂಗ ರಚಿಸಿದ್ದು ಅಂತ ಭಾವಿಸಿ ನಂತರ ಸಂಶೋಧನೆಗಳಿಂದ ಶ್ರೀ ವಿಜಯ ಅನ್ನುವಂಥ ತೀರ್ಮಾನ ಆಗಿದೆ. ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೆಲವೊಂದು ಎಕ್ಸಾಮ್ಗಳಲ್ಲಿ ಸಾಮಾನ್ಯ ಕನ್ನಡ, ಕನ್ನಡ ಕಡ್ಡಾಯ ಕನ್ನಡದಲ್ಲೆಲ್ಲ, ಬೇರೆ ಡಿಪಾರ್ಟ್ಮೆಂಟ್ ಎಕ್ಸಾಮಲ್ಲಿ ಶ್ರೀ ವಿಜಯ ಇಲ್ಲದೇ ಅಮೋಘವರ್ಷ ನೃಪತುಂಗ ಆಪ್ಷನ್ ಇರುವಂಥ ಎಕ್ಸಾಮ್ಗಳು 2016 17ರವರೆಗೂ ನಡೆದಿದ್ದಾವೆ. ಹಾಗಾಗಿ ನಿಮಗೇನಾರಲ್ಲ ಆಪ್ಷನ್ನು ಶ್ರೀ ವಿಜಯ ಇಲ್ಲ ಅಂದರೆ ಅಮೋಘವರ್ಷ ನೃಪತುಂಗ ಆಯ್ಕೆ ಮಾಡ್ಕೊಳ್ಳಿ. ಅಮೋಘವರ್ಷ ನೃಪತುಂಗ ಮತ್ತು ಶ್ರೀ ವಿಜಯ ಎರಡೂ ಇದ್ದರೆ ನೀವು ಶ್ರೀ ವಿಜಯ ಅನ್ನುವಂಥ ಆಯ್ಕೆ ಮಾಡ್ಕೊಳ್ಳಿ. ಕವಿರಾಜ ಮಾರ್ಗದಲ್ಲಿ ಬರುವಂಥ ಒಂದು ಪದ್ಯ, ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೆ ಕನ್ನಡ ನಾಡು ಹಬ್ಬಿತ್ತು ಅಥವಾ ಇತ್ತು ಅಥವಾ ವ್ಯಾಪಿಸಿತ್ತು ಅನ್ನುವಂಥ ಒಂದು ಪದ್ಯ ಬರುತ್ತೆ. ಅದು ಗಂಗಾ ನದಿ ಅಲ್ಲ, ಗೋದಾವರಿ ನದಿ. 74ನೇ ಪ್ರಶ್ನೆ, ಶಿವರಾಮ ಕಾರಂತರು ಶ್ರೀ ರಾಮಾಯಣ ದರ್ಶನಂ ಎಂಬ ಕೃತಿಯನ್ನು ರಚಿಸಿದ್ದಾರೆ. ಇಲ್ಲಿ ನೋಡಬೇಕು, ಇಲ್ಲಿ ತಪ್ಪಾಗಿದೆ. ಇವು ನಾಲ್ಕರಲ್ಲಿ ಯಾವುದು ಉತ್ತರ? ರಾಮಾಯಣ ದರ್ಶನಂ ಕುವೆಂಪು ಮಹಾಕಾವ್ಯ, ಮಲೆಗಳಲ್ಲಿ ಮದುಮಗಳು ಕುವೆಂಪು ಕಾದಂಬರಿ, ಚಿಕ್ಕವೀರ ರಾಜೇಂದ್ರ ಮಾಸ್ತಿ ಅಥವಾ ಶ್ರೀನಿವಾಸ ಅಥವಾ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಕಾದಂಬರಿ, ಮರಳಿ ಮಣ್ಣಿಗೆ ಶಿವರಾಮ ಕಾರಂತರು ಕಾದಂಬರಿ. ಪ್ರಕಾರಗಳನ್ನು ಕೇಳ್ತಾರೆ ನಿಮಗೆ. ಸಂಸ್ಕಾರ UR Ananthamurthy ಕಾದಂಬರಿ. ಶಿವರಾಮ್ ಕಾರಂತರ ಕಾದಂಬರಿ ಮರಳಿ ಮಣ್ಣಿಗೆ, ಇದು ಇಂಗ್ಲೀಷಿಗೂ ಭಾಷಾಂತರ ಆಗಿದೆ.
ನಿಮಗೆ ಇದೇ 4 ಆಪ್ಷನ್ಗಳು ಕೊಟ್ಟು ಗುಂಪಿಗೆ ಸೇರದ್ದನ್ನು ಗುರುತಿಸಿ ಅಂತಲೂ ಕೇಳ್ಬೋದು. ಈಗ ಉದಾಹರಣೆಗೆ 4 ಕಾದಂಬರಿಗಳೇ ಇದ್ದಾವೆ, ಅದರಲ್ಲಿ ಒಂದು ಮಾತ್ರ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿರುವಂಥದ್ದು, ಇನ್ನು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಳ್ಳದೆ ಇರ್ತಕ್ಕಂಥದ್ದು, ಈ ರೀತಿ ಆಪ್ಷನ್ಗಳನ್ನ ಮಾಡ್ತಾರೆ. 75 ಕನ್ನಡದ ಆದಿಕವಿ ಎಂಬ ಹೊಗಳಿಕೆಗೆ ಕುಮಾರವ್ಯಾಸ ಪಾತ್ರನಾಗಿದ್ದಾನೆ. ಶ್ರೀ ವಿಜಯ, ಪಂಪ, ರನ್ನ, ಬಸವಣ್ಣ. ಆದಿಕವಿ ಅಂದರೆ ಮೊದಲ ಕವಿ ಅಂತ. ಕುಮಾರವ್ಯಾಸ 16ನೇ ಶತಮಾನ. ಈತನ ಹೆಸರು ನಾರಾಯಣಪ್ಪ. ನಾವು ಕುಮಾರವ್ಯಾಸ, ಗದುಗಿನ ನಾರಾಯಣಪ್ಪ ಈ ರೀತಿ ಹೆಸರುಗಳಿಂದ ಗುರುತಿಸ್ತೇವೆ. ಕೃತಿ ಕರ್ನಾಟ ಭಾರತ ಕಥಾಮಂಜರಿ, ಭಾಮಿನಿ ಷಟ್ಪದಿಯಲ್ಲಿ ಇರುವಂಥದ್ದು. ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ SV Ranganna ಅವರು ಕುಮಾರವ್ಯಾಸನನ್ನು ಕರೀತಾರೆ. ಮುಂದೆ ಅದೇ ಹೆಗ್ಗಳಿಕೆ ಆಗುತ್ತೆ. ಇಲ್ಲಿ ಶ್ರೀ ವಿಜಯ 850 ಕಾಲ, ಪಂಪ 940 ಸುಮಾರು, ರನ್ನ 990, ಬಸವಣ್ಣನವರು 12ನೇ ಶತಮಾನ ಅಂದರೆ 1150 ಸುಮಾರು. ಇದು ರನ್ನೊಂದು, ಒಂದು ಸೆಕೆಂಡ್ ಪ್ಲೀಸ್. 990 ಅಥವಾ 950 ಎರಡರಲ್ಲಿ ಒಂದು. ಓಕೆ, 990 ಕರೆಕ್ಟ್ ಇದೆ. ಇದು ಕಾಲಘಟ್ಟ. ಈಗ ಮೊದಲ ಕವಿ ಅಂತ ಹೇಳ್ಬಿಟ್ಟು ಶ್ರೀ ವಿಜಯನನ್ನ ಕರೆಯಲ್ಲ, ಕಾರಣ ಈತನ ಕೃತಿ ಕವಿರಾಜ ಮಾರ್ಗ. ಇದು ಕಾವ್ಯ ಅಲ್ಲ, ಅಲಂಕಾರ ಗ್ರಂಥ, ಲಕ್ಷಣ ಗ್ರಂಥ ಅಥವಾ ಲಾಕ್ಷಣಿಕ ಗ್ರಂಥ ಅಥವಾ ಕಾವ್ಯ ತತ್ವವನ್ನು ಕುರಿತು ಚರ್ಚಿಸುವಂಥ ಗ್ರಂಥ ಅಥವಾ ಮೀಮಾಂಸಾ ಕೃತಿ. ಶ್ರೀ ವಿಜಯ ಆದಮೇಲೆ 920 ವಡ್ಡಾರಾಧನೆ, ಶಿವಕೋಟ್ಯಾಚಾರ್ಯರು. ಇದು ಗದ್ಯ ಕೃತಿ, ಕನ್ನಡದ ಮೊದಲ ಗದ್ಯ ಕೃತಿ. ಇದೂ ಕಾವ್ಯ ಅಲ್ಲ. 940ರ ಕಾಲಘಟ್ಟದಲ್ಲಿದ್ದಂಥ ಪಂಪ ಆದಿಪುರಾಣವನ್ನು ರಚಿಸ್ತಾನೆ.
ಆದಿಪುರಾಣ ಕನ್ನಡದ ಮೊದಲ ಕಾವ್ಯ. ಈ ಕಾರಣದಿಂದ ಪಂಪನನ್ನ ಕನ್ನಡದ ಆದಿಕವಿ ಅಂತ ಕರಿತೀವಿ. ಒಂದು ವೇಳೆ ನಿಮಗೇನಾದರೂ ಪಂಪನಿಗಿಂತ ಮೊದಲೇ ಶ್ರೀ ವಿಜಯ ಶಿವಕೋಟ್ಯಾಚಾರ್ಯರು ಇದ್ರಲ್ಲ, ಯಾಕೆ ಪಂಪನನ್ನ ಆದಿಕವಿ ಅಂತ ಕರಿತೀವಿ ಅಂದರೆ, ಕವಿರಾಜ ಮಾರ್ಗ ಮತ್ತು ವಡ್ಡಾರಾಧನೆ ಕಾವ್ಯಗಳಲ್ಲ ಅವು. ಕವಿರಾಜ ಮಾರ್ಗ ಪದ್ಯನೇ, ಪದ್ಯ ಮತ್ತೆ ಗದ್ಯ ಇದೆ, ಆದರೆ ಅದನ್ನು ಚಂಪು ಕಾವ್ಯ ಅಂತ ಕರೆಯಲ್ಲ, ಯಾಕೆಂದ್ರೆ ಅದು ಕಾವ್ಯನೇ ಅಲ್ಲ. ಈ ಕಾರಣವನ್ನು ನೀವು ನೋಟ್ ಮಾಡ್ಕೊಳ್ಳಿ. ನಿಮಗೆ ಅದರಲ್ಲಿ ಏನಾದ್ರು ಡೌಟ್ ಇದ್ರೆ ಬೇಕಾದರೂ ಕೇಳಿ. 76ನೇ ಪ್ರಶ್ನೆ, ಕನ್ನಡದ ಜನಪ್ರಿಯ ಕಥನ ಕಾವ್ಯ ಪುಣ್ಯಕೋಟಿ ಕಥೆಯಲ್ಲಿ ಬರುವ ಹುಲಿಯ ಹೆಸರು ಕರ್ದಮ. ಅದು ಗೋವಿನಾಡು ಅಂತ ಪುಣ್ಯಕೋಟಿ ಅನ್ನುವಂಥ ಹೆಸರಲ್ಲೇ ಪ್ರಸಿದ್ಧವಾದಂಥದ್ದು. ಇದು ನೋಟ್ ಮಾಡ್ಕೊಳ್ಳಿ. ವ್ಯಾಗುರ, ಬರ್ದಿಲ, ಅರ್ಬುದ, ಮಧ್ಯಮ. ಕನ್ನಡದ ಜನಪ್ರಿಯ ಕಥನ ಕಾವ್ಯ ಪುಣ್ಯಕೋಟಿ ಅಥವಾ ಗೋವಿನಾಡು, ಅದು ಪುಣ್ಯಕೋಟಿ ಅಂತಲೇ ತುಂಬ ಪ್ರಸಿದ್ಧವಾದಂಥದ್ದು. ಅರ್ಬುದ, ನೀವು ಆ ಗೀತೆಯನ್ನು ಕೇಳಿದ್ರೆ ಅದರಲ್ಲಿ ಅರ್ಬುದನೆಂಬ ಅನ್ನುವಂಥ ಸಾಲು ಬರುತ್ತೆ. ಕ್ವಶನ್ ನಂಬರ್ 77, ಶ್ರೇಷ್ಠ ಸಾಹಿತಿಗಳೆಂದು ಹೆಸರು ಪಡೆದಿರುವ ಕನ್ನಡದ ತಂದೆ ಮಗನ ಜೋಡಿ ಎಂದರೆ Masti Srinivas, D V Gundappa, BGL Swamy, Harihara Raghavanka, Shivarama Karanth ಮತ್ತು ಉಲ್ಲಾಸ್ ಕಾರಂತ್, ಲಂಕೇಶ್ ಮತ್ತು ಇಂದ್ರಜಿತ್ ಲಂಕೇಶ್. ಇಲ್ಲಿ ತಂದೆ ಮಗ, ಇಲ್ಲಿ ತಪ್ಪಿದೆ, ಅದು ಅಂಡರ್ಲೈನ್ ಇಲ್ಲಿ ಬರಬೇಕಿತ್ತು.
ಇಲ್ಲಿ ಇದರಲ್ಲಿ DVG, DV Gundappa ಅಥವಾ BGL ಸ್ವಾಮಿ. ಇವರು DV ಗುಂಡಪ್ಪನವರ ಮಗ BGL ಸ್ವಾಮಿ. ಉತ್ತರ ಆಪ್ಷನ್ 1. ಇಬ್ಬರಿಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರುತ್ತೆ. ಅದು ಒಂದ್ಸರಿ ಪ್ರಶ್ನೆ ಮಾಡಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಂಥ ತಂದೆ ಮಗ DV Gundappa ಮತ್ತು BGL ಸ್ವಾಮಿ, ಹಾಗೆ ಕುವೆಂಪು ಮತ್ತು ಪೂರ್ಣಚಂದ್ರ ತೇಜಸ್ವಿ ಅವರು. PQRS ಯಾರಾದರೂ ಹೊಸದಾಗಿ ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆ ನಡೆಸ್ತಾ ಇದ್ರೆ ನೀವು ಓಲ್ಡ್ ಕ್ವಶನ್ ಪೇಪರ್ ನೋಡ್ತೀರಾ, ಇವೆಲ್ಲ ಸುಲಭ ಅಂತ ಅನಿಸುತ್ತೆ. ಸುಲಭ ಇರ್ಬೋದು, ಆದರೆ ನಾವು ಅಂದ್ಕೊಂಡಿರೋದು ಉತ್ತರ ಆಗಿರಲ್ಲ. PQRS ಅಲ್ಲಿ ವಾಕ್ಯಗಳ ಪದಗಳನ್ನು ಅದಲು ಬದಲು ಮಾಡಿರ್ತಾರೆ ವಾಕ್ಯದಲ್ಲಿ. ಕೆಲವೊಂದು ಸರಿ ಒಂದು ಪ್ಯಾರ ಕೊಟ್ಟು ಅದರಲ್ಲಿ ವಾಕ್ಯಗಳನ್ನೇ ಅದಲು ಬದಲು ಮಾಡಿರ್ತಾರೆ. ಅದು ಅರ್ಥಪೂರ್ಣವಾಗುವಂತೆ ಜೋಡಿಸ್ಬೇಕು. ನಮಗೆ ಒಂದಕ್ಕಿಂತ ಎರಡು ಸರಿ ಅನ್ನಿಸ್ತಾ ಇರ್ತವೆ, ಆದರೆ ಒಂದನ್ನು ಯಾವ್ದು ಬೆಸ್ಟ್ ಇದೆ ಅದನ್ನು ಆಯ್ಕೆ ಮಾಡ್ಕೋಬೇಕು. ವಿದ್ಯಾರ್ಥಿಗಳು ಜಾಸ್ತಿ ಆಗಿದೆ ಆಕರ್ಷಿತರಾಗುತ್ತಿರುವುದು ದುರಭ್ಯಾಸಗಳ ಕಡೆಗೆ. ಇದು ಅವರ ಎಕ್ಸಾಂಪಲೇ ಕೊಟ್ಟಿರೋದು. ಇಲ್ಲಿ PSQR, ವಿದ್ಯಾರ್ಥಿಗಳು ದುರಭ್ಯಾಸಗಳ ಕಡೆಗೆ ಆಕರ್ಷಿತರಾಗುತ್ತಿರುವುದು ಜಾಸ್ತಿ ಆಗಿದೆ ಅಂತ. ಕೊನೆಯಲ್ಲಿ ಕ್ರಿಯಾಪದ ಇದ್ದರೆ ಅದೇ ಉತ್ತರ ಆಗುತ್ತೆ ಅಂತ, ಬಟ್ ಅದು ಬಹುತೇಕ ಸಲ ಕರೆಕ್ಟ್ ಇದೆ. ಬಟ್ ಎಲ್ಲ ಟೈಮು ಹಂಗಾಗಿರಲ್ಲ. ಆ ರೀತಿ ಇಲ್ಲದೆ ಇರ್ತಕ್ಕಂಥ ಪ್ರಶ್ನೆಗಳು ಸಾಕಷ್ಟಿವೆ. ಇವೆಲ್ಲ ಪುಸ್ತಕದಲ್ಲಿ ಓದ್ಕೊಂಡೋಗಿ ಬರೆಯೋಕ್ಕಾಗಲ್ಲ, ನೀವು ಪ್ರಾಕ್ಟೀಸ್ ಮಾಡಬೇಕು. 78 ಅರ್ಥ ಮಾಡಿಕೊಳ್ಳಬೇಕು ಎಂಬುದನ್ನು ನೀವೇ ಅಸೂಕ್ಷ್ಮವಾಗಿರುತ್ತೀರೋ ಅಥವಾ ಕ್ರಿಯಾಶೀಲ ಹುಚ್ಚರಾಗಿರುತ್ತೀರೋ? ಈ ರೀತಿ PQRSನ ಕೊಟ್ಟಿರ್ತಾರೆ. ಈ PQRSಗಳನ್ನ ಯಾವ ರೀತಿ ಓದಬೇಕು, ಎಕ್ಸಾಮಲ್ಲಿ ಯಾವ ರೀತಿ ಅಟೆಂಡ್ ಮಾಡಬೇಕು ಅನ್ನುವಂಥದ್ದನ್ನು ಮುಂದಿನ ಕ್ಲಾಸಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವ್ದಾದ್ರು ಪ್ರಶ್ನೆ ಬಗ್ಗೆ ಡೌಟ್ ಇದ್ದರೆ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಇದೆ. ವಾಟ್ಸಪ್ ಲಿಂಕ್ನ ಪಿನ್ ಮಾಡಿದ್ದೀನಿ, ಅದ್ರ ಮೂಲಕ ನೀವು ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿ ಅಲ್ಲಿ ಪ್ರಶ್ನೆಗಳನ್ನು ನೀವು ಕೇಳ್ಬೋದು. ಜುಲೈ 1ನೇ ತಾರೀಕಿಂದ ಒಂದು ಸಾಮಾನ್ಯ ಕನ್ನಡ ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗ್ತಿದೆ. ನೀವು ಅದಕ್ಕೆ ಜಾಯ್ನ್ ಆಗಿ ಸಂಪೂರ್ಣವಾದಂಥ ತರಗತಿಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳಿ. ಸಾಮಾನ್ಯ ಕನ್ನಡದಲ್ಲಿ ಯಶಸ್ಸನ್ನು ಪಡ್ಕೊಳ್ಳಿ. ಹಾಗೆ ನಿಮ್ಮ ಕ್ಲಾಸ್ ಇಷ್ಟ ಆಗ್ತಾಯಿದ್ರೆ ಶೇರ್ ಮಾಡಿ ಬೇರೆ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಚಾನಲ್ ಮೂಲಕ. Thank you.